ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದ್ರಿ ಅನ್ಕೋತೀನಿ. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡೀನಿ, ಏನೇನಾಗ್ತದೆ ಅಂತೇಳಿ ತೋರಿಸ್ತೀನಿ ವಿಡಿಯೋದಲ್ಲಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಹಾಗೆ ಯಾರು ಮೊದಲನೇ ಸಾರಿ ವಿಡಿಯೋ ನೋಡಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ನಾನು ಒಂದು ಸ್ವಲ್ಪ ಅಂಗನವಾಡಿಗೆ ಮಕ್ಕಳಿಗೆ ತೂಕ ಮಾಡೋದಕ್ಕಂತ ಬಂದಿದ್ದೆ, ಅಂದ್ರೆ ಹೈಟ ವೇಟ ಚೆಕ್ ಮಾಡೋದಿರ್ತೈತಿ ಪ್ರತಿ ತಿಂಗಳ, ಆದಷ್ಟು ಮಾಡಿ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಅವರು ನಾನು ಬಂದು ನೋಡೋದ್ರಾಗೆ ಎಲ್ಲ ಕ್ಲೀನ್ ನಡೆಸಿದ್ರು, ಅಂದ್ರೆ ಅಂಗನವಾಡಿ ಕ್ಲೀನ್ ಮಾಡತ್ತೀರಿ. ಹಾಗಾಗಿ ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ಹೊಳ್ಳಿ ಏನು ಸಿ ಭೇಟಿಯಾರ ಕೊಟ್ಟು ಹೋದ್ರೈತೆ ಅಂತೇಳಿ ಹೊಳ್ಳಿ ಆ ಕಡೆ ಹೊಂಟಿದ್ದೆ ನೋಡ್ರಿ. ಅಷ್ಟೊತ್ತಿಗೆ ಅಲ್ಲಿ ಮಕ್ಕಳದು ಏನೋ ಕಾರ್ಯಕ್ರಮ ನಡೆದಿತ್ತು, ಕುಂಭ ಮೆರವಣಿಗೆ ಅದೆಲ್ಲ ಮಾಡ್ಕೊಂಡು ಹೊಂಟಿದ್ರು ಕನ್ನಡ ಶಾಲೆ ಮಕ್ಕಳು. ಮತ್ತು ಮನೆಗೆ ಬಂದಮೇಲೆ ನಮ್ಮ ಸಂಸ್ಕೃತಿದು ಹುಟ್ಟಿದ ಹಬ್ಬ ಇತ್ತಲ್ರಿ, ಹಾಗಾಗಿ ಆಕೆಗೂ ಹೊಸ ಬಟ್ಟೆ ತಂದಿರಲಿಲ್ಲ, ತರಬೇಕು ತರ್ಬೇಕಂತ ಅಂದ್ಕೊಂಡಿದ್ವಿ, ತರೋದೇ ಆಗಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಹೊಸ ಬಟ್ಟೆ ತಂದ್ರೆ ಐತೆ ಅಂತೇಳಿ ಮೂರು ಮಕ್ಳಿಗೆ ಕರ್ಕೊಂಡು ಹೊಂಟೀನಿ. ಜಾನ್ವಿಗೂ ಆರಾಮಿರಲಿಲ್ಲ, ಸಂಸ್ಕೃತಿಗೂ ಆರಾಮಿಲ್ಲ, ಅವ್ರಿಗೆ ಶಾಲೆ ಬಿಡಿಸಿದ್ದೆ. ಶಾಲೆ ಬಿಡಿಸಿ ಮತ್ತು ಈ ಕಡೆ ಸಾಲುಟಿಗೆ ತೊಗೊಂಡು ಬಂದ್ವಿ. ಇಲ್ಲಿ ಒಂದು ದೊಡ್ಡ ಅರ್ಬಿ ಅಂಗಡಿ ಐತಿ, ನೇದಲಿಗೆ ಆ್ಯಂಡ್ ಸನ್ಸ್ ಅಂತೇಳಿ ಊರಾಗ ಐತಿ ಅದು. ಒಂದು ಸ್ವಲ್ಪ ಅಂದ್ರೆ ಊರು ಬಿಟ್ಟು ಒಂಚೂರು ದೂರ, ಸಾರಿ ಊರು ಬಿಟ್ಟು ದೂರ ಅಲ್ಲ, ಅಂದರೆ ರೋಡ್ ಬಿಟ್ಟು ದೂರ ಐತಿ, ಊರಾಗ ಐತದು. ಹಾಗಾಗಿ ಅಲ್ಲಿಂದ ಇಲ್ಲಿ ನಡ್ಕೊಂತ ಬಂದೆ ನೋಡ್ರಿ.
ನಾನು ಅನ್ಸತ್ತೀನಿ.
ಹ್ಞೂ ಎಲ್ಲ ಅದ. ಟೀ ಶರ್ಟ್ ಪ್ಯಾಂಟ್ ಬೇಕ್ರಿ ಇರ್ಬ್ರಿ ಹೇಳ್ರಿ. ಜೀನ್ಸ್ ಪ್ಯಾಂಟ್ ಬೇಕಂತ ಹೇಳಿದಳ್ರಿ ಸಂಸ್ಕೃತಿ ಮತ್ತು ಜಾನ್ವಿ ಇಬ್ಬರು. ಜೀನ್ಸ್ ಪ್ಯಾಂಟ ಮ್ಯಾಗ ಟೀ ಶರ್ಟ, ಅಂದರೆ ಲೇಡೀಸ್ ಅಂದರೆ ಹೆಣ್ಮಕ್ಳದ್ದು ಬರ್ತಾವಲ್ಲ ಆ ಥರದ್ದು ಬೇಕಂತಂದ್ರು. ಆಮೇಲೆ ಅವೇ ತಗೋ ಅಂತ ಹೇಳಿದ್ರು. ಜೀನ್ಸ್ ಪ್ಯಾಂಟ ಟೀ ಶರ್ಟ ಅವ್ರಿಗೆ ಯಾವನೂ ಇಲ್ಲ, ಒಂದು ಸಾರಿನೂ ತೊಗೊಂಡಿಲ್ಲ. ಎಲ್ಲ ಬಟ್ಟೆಗಳು ಬರೀ ಲಾಂಗ್ ಡ್ರೆಸ್ ಇದ್ದೀವಿ ತೊಗೊಂಡಿದ್ದೀವಿ, ಫ್ರಾಕ್ಗಳು ಅದೆಲ್ಲ. ಹಾಗಾಗಿ ಈ ಸಾರಿ ಅವೇ ತೊಗೊಂಡ್ರೈತೆ ಅಂತೇಳಿ ತಗೊಳಕತ್ತೀವಿ. ಕಲರ್ ಕಲರ್ ಬರಂಗಿಲ್ಲ.
ಅರ್ಬಿ ಅರ್ಬಿ
ಹ್ಞೂ ನಿನಗೆ
ಮಮ್ಮಿ ಇದು ಹಿಡಿದು ಬಿಡ.
ನಡಿ. ಸರಿ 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 ತೆಗಿ ಮತ್ತೆ ಕಾಲಂದ್ರೆ ಅಲ್ಲೇ ಐತಿ ಬಿಲ್ ಮಾಡೋದು, ಅಲ್ಲೇ ಅಲ್ಲೇ ಅದು ಬಾ.
ವಾಜ್ಯದ ನೋಡ ಯವ್ವ ಇದು. ಯವ್ವ ನನ್ನ ಕಾಲ್ ಕಾಲ.
ಬಸ್ಗಳೆಲ್ಲ ಹೋಗಿದ್ದೀರಿ. ಅವಾಗ ನಮ್ಮ ಊರನ್ ಬಸ್ ಸ್ಟ್ಯಾಂಡ್ದಾಗ ಬಂದು ಒಂದು ತಾಸು ಕೂತ್ ಬಳಕ ಒಂದು ಬಸ್ ಬಂತು. ಇನ್ನು ಹೊಳ್ಳಿ ವಾಪಸ್ ಹೋಗಾಗನು ಬಸ್ ಇರಂಗಿಲ್ಲ ಅಂತೇಳಿ ರಿಟರ್ನ್ ನಾವೇನು ಬಂದಿದ್ದೀವಲ್ಲ ಬಸ್ಸಿಗೆ, ಆ ಬಸ್ಸಿಗೇನು ಹೊಳ್ಳಿ ವಾಪಸ್ ಹೋಗ್ಬೇಕಂತೇಳಿ ಬಡ ಬಡ ಅಲ್ಲಿದು ಎಲ್ಲ ಬಟ್ಟೆ ತೊಗೊಂಡ್ವಿ.
ಹ್ಞೂ ಅಲ್ಲಿ ಕೇಕ್ ತಗೊಳಮ್ಮು ಅಕ್ಕಗ.
ಅಬಿಗೀನು ಅವನಿಗೂ ಅರ್ಬಿ ತಗೋ ಅಂತ ಹೇಳಿದ್ರು, ಆದ್ರೆ ಅವನಿಗೆ ಟೀ ಶರ್ಟ್ ತಗೋ ಅಂತ ಹೇಳಿದ್ರು. ಅಂದರೆ ಮುಂದೆ ಬಟನ್ಸ್ ಇರ್ತಾವಲ್ಲ ಆ ಥರದ ಶರ್ಟ್ ತಗೋ ಅಂತ ಹೇಳಿದ್ರು. ಆ ಥರದ್ದು ಸಿಗಲಿಲ್ಲ, ಹಾಗಾಗಿ ಬ್ಯಾಡ ಅಂತೇಳಿ ಬಿಟ್ವಿ. ಹಾಗೂ ಇಲ್ಲಿ ತನಕ ಬಂದ್ವಿ. ಮತ್ತು ಊರಿಗೆ ಹೋಗಿ ಕೇಕ್ ಎಲ್ಲಿ ತರೋಣ ಅಂತೇಳಿ ಇಲ್ಲಿ ಅರ್ಬಿ ತೊಗೊಂಡ್ವಿ. ಹಾಗೆ ಕೇಕಿನ ಅಂಗಡಿ ಇತ್ತು ಬೇಕ್ರಿ, ಅಲ್ಲಿ ಬೇಕ್ರಿಯಲ್ಲಿ ಯಾವ್ದು ಬೇಕು ಕಲರ್ ಚೂಸ್ ಮಾಡಿರಿ ಅಂತ ಹೇಳಿದ್ರು. ಮತ್ತು ಅರ್ಧ ಕೆ ಜಿ ಕೇಕ್ ತೊಗೊಂಡ್ವಿ. ಮನ್ಯಾಗ ಅಷ್ಟೇ ಸೆಲೆಬ್ರೇಷನ್ ಮಾಡೋದಲ್ಲ, ಯಾರೂ ಬರೋಂಗಿಲ್ಲ. ಹಾಗಾಗಿ ನಮ್ಮಷ್ಟಕ್ಕೆ ನಮಗೆ ಎಷ್ಟು ಹತ್ತದ ಅಷ್ಟು ಕೇಕ್ ತೊಗೊಂಡ್ವಿ. ಹೊಂಟಿವಿ ನೋಡ್ರಿ. ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರನೇ ಐತಿ ಬೇಕ್ರಿನೂ.
ಮನೆಗೆ ಬಂದು ಸಂಜೆ ಆಯಿತು. ಹೊಸ ಡ್ರೆಸ್ ಇಬ್ಬರು ಹಾಕೊಂಡಾರ. ಅಬಿಗೆ ಇಷ್ಟ ಇಲ್ಲ, ಅರ್ಬಿ ತಗೊಳ್ಳಿಲ್ಲ ಅವನಿಗೆ. ಅದಾವು ಆದ್ರೆ ಹಾಕಲಿಲ್ಲ, ಮನ್ಯಾಗ ಇದ್ದು ಖರೆ. ಅವರ ಅಕ್ಕ ಅವನಿಗೆ ಮತ್ತು ಆಕೆಗೆ ಇಬ್ರಿಗೂ ಆರತಿ ಮಾಡಿ ಕುಂಕುಮ ಅದು ಹಚ್ಚಲಕತ್ತಾರ. ಸಾವ್ಕಾಸ್ ಸಾವ್ಕಾಸ್. ಹಾಂ, ಕುಂಕುಮ ಹಚ್ಚವನಿಗೆ. ಹ್ಞೂ, ಒಯ್ದು ಜಗ್ಲಿ ಮ್ಯಾಗಡು.
ಶನಿ ನಿಂದ್ರ.
ಆಕಿ ಬೀಳಿಸ್ತಾಳ, ಆಕಿ ಹಿಡ್ಯಾಕ ಬರಂಗಿಲ್ಲ. ಜಗ್ಲಿ ಮ್ಯಾಗ ಒಯ್ದು ನೀನು. ಕೇಕ್ ಕಟ್ ಮಾಡೋ ಸಲುವಾಗಿ ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂತೇಳಿ ಅಭಿದು ಮತ್ತು ಸಂಸ್ಕೃತಿದು ಜಗಳ ಶುರು ಆಯ್ತು ರೀ. ನಾನು ಮಾಡ್ತೀನಿ ಅಂತ ಅವ ಅನ್ನತ್ತಿದ್ದ, ಸಂಸ್ಕೃತಿ ನಾನು ಹುಟ್ಟಿದ ಹಬ್ಬ ಐತಿ ನಾನು ಮಾಡ್ತೀನಿ ಅಂತೇಳಿ ಆಕಿ ಸಿಟ್ಟು ಮಾಡಿಕೊಂಡು ಶಟ್ಕೊಂಡು ಕೂತು ಬಿಟ್ಲು. ನನಗೆ ಕಟ್ ಮಾಡೋದೈತಿ, ಅವ್ನು ಯಾಕೆ ಮಾಡಾಕತ್ತಾನ ಅಂತೇಳಿ. ಇದು ಎಲ್ಲರ ಮನ್ಯಾಗ ಮೂರ್ನಾಲ್ಕು ಮಕ್ಳಿದ್ರೆ ಈ ಥರ ಇದ್ದೇ ಇರ್ತೈತಿ. ಗ್ರ್ಯಾಂಡಾಗೇನಿಲ್ರಿ, ಅಷ್ಟು ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿವಿ. ಚೂಡ ಮತ್ತು ಅದಿಷ್ಟು ಕೇಕ್ ಹಾಕೊಟ್ವಿ ಮೂರು ಮಕ್ಕಳಿಗೆ. ತಿನ್ನಾಕತ್ತಾರ ನೋಡ್ರಿ ಮೂರು ಮಂದಿ ಕೂಡಿ. ಈ ವಿಡಿಯೋ ಇಷ್ಟ ಆಗತ್ತೆ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.